ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಸಕಲ ರಾಯರ ಭಕ್ತರೆಲ್ಲರಿಗೂ ಆ ರಾಯರ ಸೇವಕನಾದಂತಹ ಮಧುನಿಂದ ನಿಮ್ಮೆಲ್ಲರಿಗೂ ನಮಸ್ಕಾರ. ಎಷ್ಟೋ ಹೆಣ್ಮಕ್ಳು ಫೋನ್ ಮಾಡಿ ಮೆಸೇಜ್ ಮಾಡಿ ಕೇಳ್ತಿದ್ರಿ, ಅಣ್ಣ ರಾಯರ ಒಂದು ವ್ರತವನ್ನ, ರಾಯರ ಪೂಜೆಯನ್ನ ಹೇಗ್ ಮಾಡ್ಬೇಕು ದಯವಿಟ್ಟು ತಿಳಿಸಿ ಅಂತೇಳಿ. ಕೆಲವರಿಗೆ ಫೋನ್ ಮೂಲಕ ಹೇಳ್ತಿದ್ದೆ, ಕೆಲವರಿಗೆ ಮೆಸೇಜ್ ಮೂಲಕ ಕಳಿಸ್ತಿದ್ದೆ. ಆದ್ರೆ ಒಂದು ಎರಡು ಹೆಣ್ಮಕ್ಳು ಖಂಡಿತವಾಗಿ ನೀವು ಇದನ್ನ ಒಂದು ವಿಡಿಯೋ ಮಾಡಿ ಹಾಕ್ಬೇಕಣ್ಣ, ಬಹಳಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅಂತೇಳಿ ಹೇಳಿದಾಗ ಅದಕ್ಕೆ ನಾನು ಮಣಿದು ರಾಯರ ಒಪ್ಪಿಗೆಯನ್ನ ಪಡೆದು ಈ ಒಂದು ವ್ರತದ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೇನೆ. ಈ ವ್ರತವನ್ನ ನೀವು ಮಾಡಿದ್ದೇ ಆದಲ್ಲಿ, ನಾವು ಹೇಳುವಂತಹ ನಿಯಮಗಳನ್ನ ಪಾಲಿಸಿದ್ದೇ ಆದಲ್ಲಿ ನಿಮಗೆ ಸಂಪೂರ್ಣವಾಗಿ ಸಂಪೂರ್ಣ ಅನುಗ್ರಹ ಆಗುತ್ತೆ ಅಂತೇಳಿ. ಇಲ್ಲಿ ಅನುಗ್ರಹ ಆಗಲ್ಲ, ಇಲ್ಲಿ ಸಂಪೂರ್ಣ ಅನುಗ್ರಹ ಆಗುತ್ತಂತೇಳಿ ನಾನು ಭರವಸೆಯನ್ನ ಕೊಡ್ತೇನೆ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಏನೇ ಒಂದು ಭರವಸೆ ಕೊಡಬೇಕಾದ್ರೂ ಆ ರಾಮನ ಮೇಲೆ ಭಕ್ತಿಯನ್ನ ಇಟ್ಟು, ಶ್ರದ್ಧೆಯನ್ನ ಇಟ್ಟು, ಭರವಸೆಯನ್ನ ಇಟ್ಟು ಬೇರೆಯವರಿಗೆ ಒಂದು ಭರವಸೆಯನ್ನ ಕೊಡ್ತಿತ್ತು. ಅದೇ ರೀತಿ ನಾನು ಕೂಡ ಇಲ್ಲಿ ಹೇಳ್ತಿದ್ದೀನಿ, ರಾಯರ ಮೇಲೆ ಭರವಸೆಯನ್ನ ಇಟ್ಟು ನೀವು ಇಲ್ಲಿ ಈ ವ್ರತವನ್ನ ಮಾಡಿದ್ದೇ ಆದಲ್ಲಿ ಸಂಪೂರ್ಣ ಅನುಗ್ರಹ ಆಗುವುದರಲ್ಲಿ ಸಂದೇಹವೇ ಇಲ್ಲ. ಈ ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನ ಮಾಡುವುದಾಗಲಿ, ಅವರ ನಾಮವನ್ನ ಸ್ಮರಣೆ ಮಾಡುವುದಾಗಲಿ, ಅವರ ಪ್ರದಕ್ಷಿಣೆ ಮಾಡುವುದಾಗಲಿ, ಅವರ ಕುರಿತು ಚರಿತ್ರೆಯನ್ನ ಕೇಳುವುದಾಗಲಿ, ಅವರ ದರ್ಶನ ಮಾಡುವುದಾಗಲಿ, ಮಂತ್ರಾಲಯಕ್ಕೆ ಹೋಗುವುದಾಗಲಿ, ಮಂತ್ರಾಲಯಕ್ಕೆ ಹೋಗುವವರಿಗೆ ಸಹಾಯ ಮಾಡುವುದಕ್ಕಾಗಲಿ, ಮತ್ತೆ ಅವರ ಒಂದು ಕುರಿತಂತಹ ಯಾವುದೇ ರೀತಿಯ ಚಿಂತನೆ ಮಾಡುವುದಾಗಲಿ, ಇವೆಲ್ಲವೂ ಕೂಡ ಪುಣ್ಯ ಪ್ರಾಪ್ತಿಯಾಗುವಂತಹ ವಿಷಯ. ರಾಯರು ಅಂದ್ರೆ ಸಾಕು, ರಾಘವೇಂದ್ರ ಸ್ವಾಮಿಗಳು ಅಂದ್ರೆ ಸಾಕು. ಅದರಲ್ಲಿ ಅನಂತ ಅನಂತವಾದಂತಹ ಜ್ಞಾನ, ಅನಂತ ಅನಂತವಾದಂತಹ ಒಂದು ಗ್ರಂಥ, ಅನಂತ ಅನಂತದ ಮಹಿಮೆ ಎಲ್ಲವೂ ಕೂಡಿದೆ. ಮತ್ತಿನ್ನೇನು ಹೇಳ್ಬೇಕು ಹೇಳಿ? ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಒಂದಷ್ಟು ಮಾತಾಡಿದ್ರು ನಮಗೆ ಪದಗಳು ಸಾಲಲ್ಲ. ಮತ್ತೆ ಆ ಪದಗಳನ್ನ ಕಲಿಸ್ಲಿಕ್ಕೆ ನಾವು ದೊಡ್ಡವರು ಅಲ್ಲ. ದೊಡ್ಡವರು ತಿಳಿಸಿದಂತಹ ಮಾತುಗಳನ್ನ ಇಲ್ಲಿ ಆಡ್ಬೋದೇ ಹೊರತು ನಮ್ಮಿಂದ ಬಂದಂತಹ ವಾಕ್ಯ ಅದೇನು ಹೊಸದಲ್ಲ. ಅಂದ್ರೆ ರಾಘವೇಂದ್ರ ಸ್ವಾಮಿಗಳ ಮುಂದೆ ನಾವು ನಿಂತಾಗ ನಾವೊಂದು ಹೇಳ್ಬೇಕಂದ್ರೆ, ನನಗೇನು ತಿಳಿದಿಲ್ಲ ಸ್ವಾಮಿ, ನನಗೆ ಬುದ್ಧಿಯನ್ನ ಕೊಡು, ಜ್ಞಾನವನ್ನ ಕೊಡು ಅಂತ ಹೇಳಿದಾಗ, ಹೌದು ಇವನಿಗೆ ಜ್ಞಾನವನ್ನ ಕೊಡಬೇಕು ಅಂತೇಳಿ ಆ ಒಳ್ಳೆ ಜ್ಞಾನವನ್ನ ಕೊಡ್ತಾನೆ. ಆ ರಾಘವೇಂದ್ರ ಸ್ವಾಮಿಗಳ ಮುಂದೆ ನಾವು ಹೋಗಿ ನನಗೆಲ್ಲ ತಿಳಿದಿದೆ, ನನಗೆ ಅದ್ಯಾಕೆ ಕೊಟ್ಟಿಲ್ಲ, ಇದ್ಯಾಕೆ ಕೊಟ್ಟಿಲ್ಲ, ನನಗೆ ಗೊತ್ತು, ಇಷ್ಟು ಪ್ರದಕ್ಷಿಣೆ ಹಾಕಿದ್ರೆ ನೀನು ಕೊಡ್ಬೇಕಿತ್ತು, ಯಾಕೆ ಕೊಟ್ಟಿಲ್ಲ ಅನ್ನೋ ಅಧಿಕಾರ ಏನನ್ನು ತೋರಿಸಿದ್ರೆ ನಮ್ಮ ಬುದ್ಧಿ ಅವರಿಗೆ ಗೊತ್ತಾಗಿ, ಓ ಈತನಿಗೆ ಈ ತರ ಆದಂತ ಅಹಂಕಾರವಿದೆ ಅನ್ನೋದನ್ನ ತಿಳಿದು ಅವರು ನಮ್ಮನ್ನ ಎಲ್ಲಿ ಇಡಬೇಕೋ ಅಲ್ಲಿ ಇಟ್ಟುಬಿಟ್ಟು ಸೈಲೆಂಟ್ ಆಗಿ ಎದ್ಬಿಡ್ತಾರೆ. ಅಂದ್ರೆ ನಾವು ಎಷ್ಟೇ ಪೂಜೆ ಮಾಡಿದ್ರು ಸಲ್ತಿಲ್ಲ, ನಮಗೆ ಮೊದಲೇ ವಾರನೇ ನಮ್ಗೆ ಅನುಗ್ರಹ ವಹಿಸ್ಬಿಟ್ರು ಅನ್ನೋದು ನಾವು ಇಲ್ಲಿ ಕೇಳ್ತೇವೆ. ಅಂದ್ರೆ ಇಲ್ಲಿ ನಾವು ಮಾಡುವಂತಹ ಪೂಜೆಯಲ್ಲಿ ನಿಷ್ಠೆ, ಭಕ್ತಿ, ಅದರ ಮೇಲೆ ಇದೆಲ್ಲವೂ ಅಡಗಿರುತ್ತೆ. ಬನ್ನಿ, ರಾಯರ ಒಂದು ಈ ಒಂದು ಪೂಜೆಯ ಬಗ್ಗೆ, ವ್ರತದ ಬಗ್ಗೆ ನಾನು ಹೇಳೋದಾದ್ರೆ, ನಮ್ಮ ಜೀವನದಲ್ಲಿ ಕಷ್ಟ ಇಲ್ದಿರೋ ದಿವಸಗಳಿಲ್ಲ. ಕಷ್ಟ ಯಾರಿಗಿಲ್ಲ ಹೇಳಿ? ನಿಮಗಿಲ್ವಾ? ನನಗಿಲ್ವಾ? ಎಲ್ಲರಿಗೂ ಕಷ್ಟ ಇರುತ್ತೆ. ಹಾಗಾದ್ರೆ ಮಧು ಅವರು ಪ್ರತಿ ವಾರ ರಾಘವೇಂದ್ರ ಸ್ವಾಮಿಗಳ ಒಂದು ಮಠದರ್ಶನವನ್ನ ಸಂಕಲ್ಪವಾಗಿಟ್ಕೊಂಡು ಮಾಡ್ತಾ ಇದ್ದಾರೆ. ಅವ್ರಿಗೇನು ಕಷ್ಟ ಇಲ್ಲ, ಆರಾಮಾಗಿದ್ದಾರೆ. ಅವ್ರ ಹತ್ರ ದುಡ್ಡು, ಧನಿಕ ಎಲ್ಲವೂ ಇದೆ, ಆರಾಮಾಗಿ ಹೋರಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಪ್ರತಿ ಮಠಕ್ಕೂ ಹೋಗ್ತಾ ಇದ್ದಾರೆ ಅನ್ನೋದು ಕೆಲವರ ಮನಸ್ಸಿನಲ್ಲಿ. ಇಲ್ಲಿ ನಾವು ಎಲ್ಲ ಇದೆ ಅನ್ನೋದನ್ನ ವ್ಯಕ್ತಪಡಿಸೋ ಬದಲು, ಇಲ್ಲಿ ಎಲ್ಲವೂ ನಮಗಿದೆ ಅನ್ನೋ ಬದಲು, ಇಲ್ಲಿ ನಮಗೆ ಬೇಕಾದದ್ದು ರಾಯರ ಒಂದು ಅನುಗ್ರಹ ಅಂತ ಹೋದಾಗ ರಾಯ ಎಲ್ಲವನ್ನ ಕೊಡ್ತಾರೆ. ಹೌದು, ಈ ಲೌಕಿಕವಾಗಿ ಬದುಕಲಿಕ್ಕೆ ಎಲ್ಲವೂ ಬೇಕು. ಆ ಸೂರ್ಯ ಪ್ರಕಾಶಮಾನವಾದಂತ ಏನ್ ಪ್ರಕಾಶಮಾನವಾಗಿದ್ದಾನೆ ಅಷ್ಟು ಪ್ರಕಾಶಮಾನವಾದಂತಹ ರಾಯರ್ ಆ ಸಮುದ್ರದೊಳಗೆ ಎಷ್ಟು ನಿಶಬ್ದವಾಗಿರುತ್ತೋ ಅಷ್ಟು ಗಾಂಭೀರ್ಯವಾದಂತಹ ರಾಯರ ಬಗ್ಗೆ ನಾವು ತಿಳಿಯಕ್ ಹೋದ್ರೆ ತುಂಬಾ ಇದೆ. ಬನ್ನಿ, ಅದೊಂದು ಮತ್ತೊಂದು ದಿವಸದಲ್ಲಿ ತಿಳಿಸ್ತೇನೆ. ಇಲ್ಲಿ ರಾಯರ ಪೂಜೆಯನ್ನ ಹೇಗ್ ಮಾಡೋದು ಅನ್ನೋದನ್ನ ನಾನು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಸರಳವಾಗಿ ಮಾಡ್ಕೋಬೇಕು, ಯಾವುದೇ ಆಡಂಬರವಾಗಿ ಮಾಡ್ಕೋಬೇಡ್ದು. ನಾನು ವ್ರತವನ್ನ ಮಾಡ್ತಿದ್ದೀನಿ ಅಂತೇಳಿ ಎಲ್ಲೂ ಕೂಡ ನಾವು ಪೋಸ್ಟನ್ನ ಮಾಡ್ಕೊಂಬಾರ್ದು. ಈ ವ್ರತ ಮತ್ತೆ ಧ್ಯಾನ ಜಪ ಅನ್ನೋದು ನಮ್ಮಲ್ಲೇ ಇರಬೇಕು.
ನಾವೇನೋ ವ್ರತ ಮಾಡ್ತಿದ್ದೇವೆ ಅನ್ನೋದಾದ್ರೆ ಅದು ನಮ್ಮ ಒಳಿತಿಗೆ ಮಾತ್ರ. ಅದೊಂದು ನಾವನ್ನ ಕಾಪಾಡ್ಕೋಬೇಕು. ಈ ದಿನಗಳಲ್ಲಿ ಸ್ವಲ್ಪ ಅದು ಸ್ಪ್ರೆಡ್ ಮಾಡ್ಕೊತಾ ಇದ್ದೀರಾ, ದಯವಿಟ್ಟು ಆ ವ್ರತ ಅನ್ನೋದು, ಜಪ ಅನ್ನೋದು ಆದಷ್ಟು ಮರೆಯಲ್ಲಿ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಮಾಡುವಂತಹ ವ್ರತ, ಜಪ, ತಪಗಳು ಭಗವಂತನಿಗೆ ತಲುಪಬೇಕು ಹೊರತು ಮತ್ತಾರಿಗೂ ನಾವು ತೋರಿಸುವಂಥದ್ದು ಬೇಡ. ಆದ್ದರಿಂದ ಈ ವ್ರತವನ್ನ ಪ್ರಾರಂಭ ಮಾಡಿಸಿಗೆ ಯಾವುದೇ ದಿವಸ ಮಾಡ್ಬೋದು. ವಿಶೇಷವಾಗಿ ಗುರುವಾರದಿಂದ ಮಾಡ್ಕೋಬೇಕು. ನೀವು ಏಳು ಗುರುವಾರದವರೆಗೂ ಮಾಡ್ತೀನಿ ಅನ್ನೋದಾದ್ರೆ ಗುರುವಾರದಿಂದ ಸ್ಟಾರ್ಟ್ ಮಾಡಿ. ಇಲ್ಲ ಸಿಂಪಲ್ ಆಗಿ ಮೂರು ದಿವಸಗಳ ಕಾಲ ಕೂಡ ನೀವು ಮಾಡ್ಬೋದು. ನೀವು ಮೂರು ದಿವಸಗಳ ಕಾಲ ಮಾಡೋದು ಅದೇ ನಿಯಮ, ಏಳು ಗುರುವಾರ ಮಾಡೋದು ಕೂಡ ಅದೇ ನಿಯಮ. ಹಾಗಾದ್ರೆ ಇಲ್ಲಿ ನಿಮ್ಮ ಅನುಕೂಲವಾದಂತಹ ದಿವಸವನ್ನ, ವಾರವನ್ನ ಮಾಡ್ಕೊಂಡು ಮಾಡ್ಬೋದು. ಹಾಗಾದ್ರೆ ನೀವು ಏಳು ವಾರದ ಮಾಡೋದೇ ಆದ್ರೆ ನೀವು ಏಳು ವಾರವು ಈ ನಿಯಮವನ್ನು ಅನುಭವ ಅನುಸರಿಸಿ ಏಳನೇ ದಿನವೂ ಕೂಡ ನೀವು ಅನುಸರಿಸೋದಾದ್ರೆ ಏಳನೇ ಗುರುವಾರ ನೀವು ಆ ಪೂಜೆಯನ್ನ ಏನ್ ಮಾಡ್ತೀರಾ ಅದು ಅಂತ್ಯ ಮಾಡ್ಕೋಬೇಕು. ಮತ್ತೆ ಮೂರು ದಿನಗಳು, ಏಳು ದಿನಗಳು ಕೂಡ, ಅಂದ್ರೆ ಏಳು ವಾರಗಳು ಕೂಡ ನೀವು ಮಾಡುವಂತಹ ವ್ರತ ಪ್ರಾಮಾಣಿಕವಾಗಿ ಸಂಪೂರ್ಣವಾಗಿ ನಾನು ಹೇಳುವಂತಹ ನಿಯಮವನ್ನ ಪಾಲಿಸಿದೆ ಆದರೆ ನಿಮ್ಮ ಜೀವನದಲ್ಲಿ ಪಾಸಿಟಿವ್ ಎನರ್ಜಿ ಮತ್ತೆ ಪಾಸಿಟಿವ್ ಮಾರ್ಗ ಎಲ್ಲ ಸಂಪೂರ್ಣವಾಗಿ ನಿಮಗೆ ಅನುಗ್ರಹ ಆಗುತ್ತೆ ಅನ್ನೋದನ್ನ ನಾನಿಲ್ಲಿ ಖಡಾಖಂಡಿತವಾಗಿ ರಾಯರ ಒಂದು ಭರವಸೆಯಲ್ಲಿ ನಾನಿಲ್ಲಿ ಹೇಳ್ತೇನೆ. ಮತ್ತೆ ವಿಶೇಷ ಸೂಚನೆ ಅಂದ್ರೆ, ನಿಮ್ಮ ಪೂಜೆ ಯಶಸ್ವಿ ಆಗೋದಕ್ಕೆ ದಯವಿಟ್ಟು ಈ ನಿಯಮಗಳನ್ನು ಅತ್ಯಂತ ಕಟ್ಟುನಿಟ್ಟಾಗಿ ಅನುಸರಿಸಿ. ಇದರಲ್ಲಿ ಯಾವುದೇ ಒಂದು ಎಕ್ಸ್ಕ್ಯೂಸ್ ಇಲ್ಲ. ಇದನ್ನು ಕರೆಕ್ಟಾಗಿ ಮಾಡಿದ್ರೆ ಮಾತ್ರ, ಇಲ್ಲಿ ಸೆಕೆಂಡ್ ಆಪ್ಷನ್ನೇ ಇಲ್ಲ. ನೀವು ಮಾಡಿದ್ರೆ ಮೂರು ದಿನ ಮಾಡ್ಬೋದು, ಇಲ್ಲ ಏಳು ವಾರ ಮಾಡ್ಬೋದು. ಆ ಏಳು ವಾರ ಮಾಡೋದು, ಮೂರು ವಾರ ಮೂರು ದಿನಗಳು ಮಾಡೋದು ಒಂದೇ ನಿಯಮ. ಈ ನಿಯಮ ಮಾಡೋದಾದ್ರೆ ಮಾಡಿ, ಇಲ್ದಿದ್ರೆ ವ್ರತವನ್ನ ಮಾಡಲೇಬೇಡಿ. ಯಾಕಂದ್ರೆ ನಾನು ಕಟ್ಟುನಿಟ್ಟಾಗಿ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈ ನಿಯಮವನ್ನು ಪಾಲಿಸದೆ ಆದ್ರೆ ನಿಮಗೆ ಅನುಗ್ರಹ, ಸಂಪೂರ್ಣ ಅನುಗ್ರಹ ಆಗ್ಬೇಕು ಅಂತೇಳಿ. ಅದರಿಂದ ನೀವೊಂದು ಪೂಜೆ ಮಾಡುವಾಗ ನೀವು ಹೇಗಪ್ಪ ಮಾಡಬೇಕು ಅಂದ್ರೆ, ನೀವು ರಾಯರನ್ನ ಪೂಜಿಸಲು ಉತ್ತಮವಾದಂಥದ್ದು ಗುರುವಾರ ಅಂತ ಹೇಳ್ದೇನೆ. ನೀವು ಯಾವುದೇ ದಿನ ಮಾಡ್ಬೋದು. ಮತ್ತೆ ಪೂಜೆ ಮಾಡುವಾಗ ನಾವು ಅತ್ಯಂತ ಶುದ್ಧವಾಗಿ ಮನಸ್ಸನ್ನ ಶುದ್ಧಿ ಮಾಡಿಕೊಂಡು, ದೇಹವನ್ನ ಶುದ್ಧಿ ಮಾಡಿಕೊಂಡು, ನಾವು ಧರಿಸುವಂತಹ ಬಟ್ಟೆ ಶುದ್ಧವಾಗಿ ಇಟ್ಕೊಂಡು, ಗಂಡಸರಾದ್ರೆ ಪಂಚೆ ಉಟ್ಕೊಂಡು ಅವತ್ತಿನ ವ್ರತವನ್ನ ಪ್ರಾರಂಭಿಸಿ, ಮತ್ತೆ ಹೆಂಗಸರಾದ್ರೆ ಸೀರೆಯನ್ನ ಉಟ್ಕೊಂಡು ಅವತ್ತಿನ ವ್ರತವನ್ನ ಪ್ರಾರಂಭಿಸಿ, ಮತ್ತೆ ಗುರುವಾರದ ಬೆಳಿಗ್ಗೆ ನೀವು ಆ ಒಂದು ಪೂಜೆ ಮಾಡುವಂತಹ ಸ್ಥಳವನ್ನ ಅಚ್ಚುಕಟ್ಟಾಗಿ ಮಾಡಿಕೊಂಡು, ಕೆಲವೊಂದು ಕಡೆ ಗೋವು ಸಿಗುತ್ತೆ, ಅಂದ್ರೆ ಗಂಜಲ ಸಿಗುತ್ತೆ, ಅದರಿಂದ ನೀವು ಶುದ್ಧವನ್ನ ಮಾಡ್ಕೋಬಹುದು. ಈ ಒಂದು ಸಿಟಿಗಳಲ್ಲಿ ಅದು ಸಿಗಲ್ಲ, ಅದರಿಂದ ನೀರು ನೀರಲ್ಲೇ ಮಾಡ್ಕೊಳ್ಳಿ. ಮತ್ತೆ ಆ ಒಂದು ಸ್ಥಳವನ್ನ ಶುದ್ಧವಾಗಿ ಇಟ್ಕೊಂಡು, ಎಷ್ಟು ಶುದ್ಧವಾಗುತ್ತೋ ಅಷ್ಟು ಶುದ್ಧ ಮಾಡಿಕೊಂಡು ರಾಯರಿಗೆ ಇಡುವಂತಹ ಒಂದು ಜಾಗವನ್ನ ನಿಶ್ಚಯ ಮಾಡ್ಕೊಳ್ಳಿ. ಅಂದ್ರೆ ನೀವು ಅಲ್ಲಿ ಪ್ರದಕ್ಷಿಣೆ ಹಾಕ್ಬೇಕಾಗತ್ತೆ. ವ್ರತದ ಮುಖ್ಯ ವಿಷಯ ಅಂದ್ರೆ ಪ್ರದಕ್ಷಿಣೆನೆ. ಆ ಪ್ರದಕ್ಷಿಣೆ ಮಾಡ್ಲಿಕ್ಕೆ ನೀವು ಜಾಗ ಮಾಡ್ಕೋಬೇಕು. ನಡು ಮನೆಯಲ್ಲಿ ಇಟ್ಕೋಬಹುದು, ಮಧ್ಯ ಹಾಲ್ನಲ್ಲಿ ಇಟ್ಕೋಬಹುದು. ಸೊ ಪ್ರದಕ್ಷಿಣೆಗೆ ಜಾಗ ಇರುವಂತಹ ಸ್ಥಳವನ್ನು ಹುಡುಕೊಳ್ಳಿ. ಆ ಸ್ಥಳದಲ್ಲಿ ರಂಗೋಲಿಯನ್ನ ಬಿಟ್ಕೊಳ್ಳಿ, ಅದರ ಮೇಲೆ ಮಣೆಯನ್ನ ಇಡಿ. ಆ ಮಣೆ ಮೇಲೆ ನೀವು ತಂದಂತಹ ರಾಯರ ವಿಗ್ರಹ ಆಗ್ಲಿ, ರಾಯರ ಫೋಟೋ ಆಗ್ಲಿ, ಇಲ್ಲಿ ನಿಮ್ಮ ಹತ್ರ ಯಾವ್ದಿದೆಯೋ ಅದು ಮಾತ್ರ ಇಡಿ. ನೀವು ಈ ವ್ರತಕ್ಕೋಸ್ಕರ ಯಾವುದೇ ರೀತಿಯ ಹೊಸದಾಗಿ ಏನೂ ತರಬೇಡಿ. ನೀವು ನಿಮ್ಮಲ್ಲಿ ಇರುವಂತಹ ರಾಯರ ಫೋಟೋ ಆಗ್ಲಿ, ಪರಿಮಳ ಗ್ರಂಥ ಆಗ್ಲಿ, ರಾಯರಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ವಸ್ತು ಅಲ್ಲಿ ಇಡಿ. ಮುಖ್ಯವಾಗಿ ರಾಯರಿಗೆ ಫೋಟೋ ಸಾಕಾಗತ್ತೆ, ಆ ಫೋಟೋನೇ ಇಡಿ. ಮತ್ತೆ ಅವತ್ತಿನ ಈ ವ್ರತದ ದಿವಸಗಳಲ್ಲಿ ನೀವು ಹೆಚ್ಚಾಗಿ ರಾಯರ ಸ್ಮರಣೆಯಲ್ಲಿಡಿ, ರಾಯರ ಪುಸ್ತಕವನ್ನು ಓದಿ, ರಾಯರಿಗೆ ಸಂಬಂಧಪಟ್ಟಂತಹ ದರ್ಶನ, Rayarabhaktha ಚಾನಲ್ ಇರುವಂತಹ ಎಲ್ಲ ವಿಷಯವನ್ನ ನೋಡಿ. ಯಾವುದೇ ಕಾರಣಕ್ಕೂ ನೀವು ಟಿವಿಯನ್ನಾಗ್ಲಿ ಅದನ್ನ ನೋಡಕ್ ಹೋಗ್ಬೇಡಿ, ಯಾಕಂದ್ರೆ ಇಲ್ಲಿ ಡೈವರ್ಟ್ ಆಗುತ್ತೆ. ಇಲ್ಲಿ ಭಕ್ತಿ ಇರ್ಬೇಕು ಹೊರತು ಆ ಒಂದು ವ್ರತ ದಿವಸ ನೀವು ಬೇರೆ ಕಡೆ ನೋಡಬೇಡ್ದು. ಸೊ ಅದರಿಂದ ಇದೊಂದು ಮನೋರಂಜನೆಯ ಕಾರ್ಯಕ್ರಮ ಬೇಡ ಅಂತ ನಾನು ಹೇಳ್ತೇನೆ. ಸಾಧ್ಯವಾದ್ರೆ ಆ ಒಂದು ದಿವಸ ಉಪವಾಸ ಮಾಡಿ, ಉಪವಾಸವನ್ನ ಮಾಡಲಾಗದವರು ಹಣ್ಣು ಹಾಲನ್ನ ತೆಗೆದುಕೊಂಡು ಕೂಡ ಅಲ್ಲಿ ನೀವು ವ್ರತವನ್ನ ಮಾಡ್ಬೋದು. ನೀವು ಮಾಂಸಾಹಾರಿಗಳಾಗಿದ್ರೆ ಮಾಂಸವನ್ನ ಬಿಡಲೇಬೇಕು. ಇದು ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುವಂತಹ ವಿಷಯ. ಕೆಲವರಂತೂ ಗುರುವಾರ ಬಿಟ್ಟೇ ಬಿಟ್ಟಿದ್ದಾರೆ. ಗುರುವಾರ ರಾಯರ ಭಕ್ ಕಟ್ಟ ಭಕ್ತರಾದ ಆದವರು ಗುರುವಾರ ಬಿಡಲೇಬೇಕು, ಅದು ರಾಯರಿಗೆ ಪ್ರೀತಿ ಆಗುತ್ತೆ. ಈ ಒಂದು ಪೂಜಾ ದಿನಗಳಿಗೆ ಸಾಧ್ಯವಾದಷ್ಟು ರಾಯರ ಬಗ್ಗೆ ಯೋಚಿಸಿ, ರಾಯರ ಬಗ್ಗೆ ಭಜನೆ ಮಾಡಿ, ರಾಯರ ಬಗ್ಗೆ ಹೇಳಿ, ರಾಯರ ಬಗ್ಗೆ ಕೇಳಿ. ಸಾಧ್ಯವಾದಷ್ಟು ನೀವು ಮೌನವಾಗಿರೋದನ್ನ ಕಲೀರಿ, ಅನಗತ್ಯವ ಮಾತುಗಳನ್ನ ಎಲ್ಲೂ ಆಡಬೇಡಿ ಅನ್ನೋದನ್ನ ನಾನು ಹೇಳ್ತೀನಿ. ಬನ್ನಿ, ಹಾಗಾದ್ರೆ ಪೂಜಾ ವಿಧಾನ ಹೇಗ್ ಮಾಡ್ಬೇಕು ಅಂದ್ರೆ, ನೀವು ನಾನು ಆಗ್ಲೇ ಹೇಳ್ದಂಗೆ ರಾಯರ ಸ್ಥಳವನ್ನ ಸ್ವಚ್ಛವಾಗಿಟ್ಕೊಳ್ಳಿ, ಒಂದು ರಂಗೋಲಿಯನ್ನ ಬಿಡಿ. ಆ ಒಂದು ಮಣೆ ಮೇಲೆ ಕೂಡ ರಂಗೋಲಿ ಬಿಟ್ಟು ಆ ರಾಘವೇಂದ್ರ ಸ್ವಾಮಿಗಳ ಫೋಟೋವನ್ನ ಇಡಿ. ಮತ್ತೆ ಅಲ್ಲಿ ಪಕ್ಕದಲ್ಲೇ ಒಂದು ವಿನಾಯಕನನ್ನ, ನಿಮಗೆ ವಿನಾಯಕ ಫೋಟೋ ಆಗ್ಲಿ ವಿನಾಯಕನ ಒಂದು ವಿಗ್ರಹವಾಗಿ ಇಲ್ದಿದ್ರೆ ಆ ಒಂದು ಗರಿಕೆ, ಆ ಕೆಲವರು ಸಗಣಿಯಿಂದ ಮಾಡ್ತಾರೆ, ಕೆಲವರು ಗರ್ಕೆಯಿಂದ ಇರ್ತಾರೆ. ಸೊ ಅದು ಎರಡರಲ್ಲಿ ಯಾವುದೇ ಒಂದು ಸಿಕ್ಕಿದ್ರು ಕೂಡ ವಿನಾಯಕನ ಒಂದು ಒಂದು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ವಿನಾಯಕನಿಗೆ ಮೊದಲು ಪೂಜೆಯನ್ನ ಮಾಡಿ ನಿಮ್ಮ ಮನೆ ದೇವರನ್ನ ನೆನೆಸ್ಕೊಂಡು ಆ ಎರಡು ದೀಪಗಳನ್ನ ಇಡಿ. ಆ ಮನೆಗೆ ಆ ಕಡೆ ಈ ಕಡೆ ತುಪ್ಪದ ದೀಪವನ್ನ ಇಟ್ಟು, ತುಪ್ಪವನ್ನು ಸಿಗ್ಲಿಲ್ಲ ಅಂದ್ರೆ, ಆ ನಿಮಗೆ ಅನುಕೂಲ ಇಲ್ಲ ಅಂದ್ರೆ ಎಣ್ಣೆಯನ್ನ ಬಿಟ್ಟು ಎರಡೂ ಕಡೆ ದೀಪವನ್ನ ಹಚ್ಚಿ, ಮತ್ತೆ ಮುಖ್ಯವಾಗಿ ಗಂಧವನ್ನ ಹಚ್ಚಿ ರಾಯರಿಗೆ ಮೇಲ್ಭಾಗದಲ್ಲಿ ಒಂದು ತುಳಸಿ ಮಾಲೆಯನ್ನು ಹಾಕಿ, ಇಲ್ಲ ಹೂವನ್ನು ಹಾಕಿ. ತುಳಸಿ ಮಾತ್ರ ಸಿಕ್ಕದೆ ತಗೊಳ್ಳಿ, ಯಾಕಂದರೆ ಅದು ಸಂಪೂರ್ಣ ಫಲವನ್ನು ಕೊಡುತ್ತೆ. ಆ ಪೂಜೆಗೆ ತುಳಸಿ ಬೇಕೇ ಬೇಕು. ಅದರಿಂದ ತುಳಸಿಯನ್ನು ಆ ವ್ರತದ ದಿವಸಗಳಲ್ಲಿ ನೀವು ಬಳಸಿ. ಮತ್ತು ಆ ಮನೆಯ ಆ ಮನೆಯ ಅಕ್ಕಪಕ್ಕದಲ್ಲಿ ಮತ್ತು ಮುಂದೆ ಹಣ್ಣುಗಳನ್ನು ಇಡೀ ತಾಜಾವಾದಂತಹ ಹಣ್ಣು, ತೆಂಗಿನಕಾಯಿ ಇರಲಿ. ಮತ್ತು ವಿನಾಯಕನನ್ನು ಮೊದಲು ಅರ್ಚನೆ ಮಾಡ್ಕೊಳ್ಳಿ. ವಿನಾಯಕನಿಗೆ ಏನು ಹಣ್ಣು ಹಣ್ಣು ಅರ್ಪಿಸಬೇಕು ಅದೆಲ್ಲ ಅರ್ಪಿಸಿ. ಆದರೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ವಿನಾಯಕನಿಗೆ ಅರ್ಪಿಸಿದಂತಹ ಹಣ್ಣುಗಳನ್ನು ಯಾವುದೇ ಕಾರಣಕ್ಕೂ ರಾಘವೇಂದ್ರ ಸ್ವಾಮಿಗಳೇ ಮತ್ತೆ ಅರ್ಪಿಸಬೇಡಿ. ಅದಕ್ಕೆ ಒಂದು ಪ್ರತ್ಯೇಕವಾಗಿ ತಂದಿರಿ, ನೀವೇನೇ ತಂದರೂ ಕೂಡ. ಮತ್ತು ಮುಖ್ಯವಾದಂತಹ ವಿಷಯಕ್ಕೆ ಬಂದೆ, ರಾಘವೇಂದ್ರ ಸ್ವಾಮಿಗಳನ್ನು ಪ್ರಾರ್ಥಿಸುವ ಮೊದಲು ನಮ್ಮ ಮನಸ್ಸನ್ನು ಸ್ಪಷ್ಟವಾಗಿ ಇಟ್ಕೊಂಡು ಯಾವುದೇ ರೀತಿಯ ಕೆಟ್ಟ ವಿಷಯಗಳನ್ನು ನಿಯಂತ್ರಿಸಿ ನಮ್ಮ ಹೃದಯನ ಫ್ರೀಯಾಗಿ ಮಾಡಿಕೊಂಡು ಆ ಹೃದಯದಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನು ಕೂರಿಸಿ ನೈವೇದ್ಯವನ್ನು ನೀಡಿ, ಮತ್ತೆ ವಿಶೇಷವಾಗಿ Sankalpa ಮಾಡ್ಕೋಬೇಕು. ನಾವು ಯಾವುದೇ ವ್ರತವನ್ನು ಮಾಡ್ಬೇಕಾದ್ರೆ Sankalpa ಮಾಡ್ಕೋಬೇಕಲ್ಲ, ಇವಾಗ ಸಂಕಲ್ಪದ ವಿಷಯ ಬರ್ತೇನೆ. ಒಂದು ಮೂರು ತುಳಸಿ ಎಲೆಯನ್ನು ಬಲಗೈಯಲ್ಲಿ ಮುಚ್ಚಿಟ್ಟುಕೊಂಡು ರಾಘವೇಂದ್ರ ಸ್ವಾಮಿಗಳ ಫೋಟೋ ಏನಿಟ್ಟಿದ್ದೀರಾ ಮತ್ತು ಆ ದ್ವೀಪಗಳೇನಿಟ್ಟಿದ್ದೀರಾ ಅದರ ಸುತ್ತಲೂ ಕೈಯಿಂದ ಪ್ರದಕ್ಷಿಣೆಯನ್ನು ಮೂರು ಸುತ್ತನ್ನು ಪ್ರದಕ್ಷಿಣೆ ಮಾಡಿ ತಮ್ಮ ಸಂಕಲ್ಪವನ್ನು ಹೇಳಿಕೊಂಡು ಮತ್ತು ಆ ಮುಚ್ಚಿಟ್ಟನ್ನು ತೆಗೆದೆ ಹಂಗೆ ಎದ್ದೇಳಿ ರಾಘವೇಂದ್ರ ಸ್ವಾಮಿಗಳ ಫೋಟೋ ಏನಿಟ್ಟಿದ್ದೀರಾ ಹನ್ನೊಂದು ಪ್ರದಕ್ಷಿಣೆಯನ್ನು ಮಾಡಬೇಕು. ಆ ಹನ್ನೊಂದು ಪ್ರದಕ್ಷಿಣೆ ಮಾಡುವಾಗ ಕೂಡ ಇದು ಕನಿಷ್ಠ ಇದು ಹನ್ನೊಂದು, ಹೆಚ್ಚು ಕೂಡ ಮಾಡ್ಬೋದು, ಕನಿಷ್ಠ ಹನ್ನೊಂದು ಪ್ರದಕ್ಷಿಣೆಯನ್ನು ಮಾಡಬೇಕು ನೀವು. ಆಗ ನೀವು ಒಂದು ಮಂತ್ರವನ್ನು ಹೇಳ್ಕೊಳ್ಳಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತೇಳಿ ಹನ್ನೊಂದು ಬಾರಿ ಪ್ರದಕ್ಷಿಣೆಯನ್ನು ಮಾಡುತ್ತಾ ಈ ಮಂತ್ರವನ್ನು ಜಪಿಸ್ತಲೇ ಇರಬೇಕು. ಹನ್ನೊಂದು ಪ್ರದಕ್ಷಿಣೆ ಮುಗಿಸಿದ ನಂತರ ಆ ಕೈಯಲ್ಲಿದ್ದಂತಹ ತುಳಸಿ ಮಾಲೆಯನ್ನು, ತುಳಸಿ ಎಲೆಗಳನ್ನು ರಾಘವೇಂದ್ರ ಸ್ವಾಮಿಗಳ ಫೋಟೋದ ಮೇಲೆ ಆ ಹರಡ್ಬಿಡಬೇಕು. ಸಾಷ್ಟಾಂಗ ನಮಸ್ಕಾರವನ್ನು ಗಂಡಸರು ಮಾಡಬೇಕು, ಕುಕ್ಕರನ್ನು ಕೂತ್ಕೊಂಡು ನಮಸ್ಕಾರವನ್ನು ಹೆಂಗಸರು ಮಾಡಿ ಆ ಒಂದು ವ್ರತದ ಒಂದು ಪೂಜೆಯನ್ನು ಕೈ ಮುಗಿದು ರಾಯರ ಹತ್ರ ಬೇಡ್ಕೊಂಡು, ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ, ನನಗೇನು ಗೊತ್ತಿಲ್ಲ ಅನ್ನೋದನ್ನು ರಾಯರಿಗೆ ಮತ್ತೊಮ್ಮೆ ಹೇಳಿ, ನೀನೇ ಗತಿ, ನಮಗೆ ಯಾರೂ ಇಲ್ಲ ಅಂಥೇಳಿ ನಮ್ಮ ಒಂದು ಸಂಕಲ್ಪನ ಈಡೇರಿಸು ಅಂತೇಳಿ ರಾಘವೇಂದ್ರ ಸ್ವಾಮಿಗಳು ನಮಸ್ಕರಿಸಿ ಮಾಡಬೇಕು. ಮತ್ತು ಮಧ್ಯಾಹ್ನ ಒಂದು ಬಾರಿ ಒಂದು ಆಹಾರವನ್ನು ಸೇವಿಸಿ, ಯಾವುದೇ ರೀತಿಯ ಈರುಳ್ಳಿ ಬೆಳ್ಳುಳ್ಳಿ ಬೇಡ.
ಮತ್ತು ರಾತ್ರಿ ಒಂದು ಒಂದು ಲೋಟ ಹಾಲನ್ನು ತಗೊಂಡುಕೊಂಡು ಯಾವುದೇ ಹಣ್ಣು ಹಂಪಲನ್ನು ತಿನ್ಕೊಳ್ಳಿ. ಮತ್ತು ನಿರಂತರವಾಗಿ ಈ ಒಂದು ಏನು ನಿಯಮ ಇದೆ ಅದನ್ನು ಖಂಡಿತವಾಗಿಯೂ ಮೂರು ದಿವಸಗಳ ಕಾಲ ಏನು ಮಾಡೋರು ಮೂರು ದಿವಸಗಳ ಇದೇ ನಿಯಮವನ್ನು ಅನುಭವ ಅನುಸರಿಸಿ. ಮತ್ತು ಏಳು ವಾರಗಳು ಯಾರು ಮಾಡ್ತೀರಾ ಇದೇ ನಿಯಮವನ್ನು ಅನುಸರಿಸಿ. ಮತ್ತು ಕೊನೆಯ ದಿವಸ ಏಳು ವಾರದ ಮಾಡುವವರು ಏಳನೇ ವಾರದ ಕೊನೆಯ ದಿವಸ, ಮೂರು ದಿನ ಮಾಡೋರು ಮೂರನೇ ದಿವಸದ ಕೊನೆಯ ದಿವಸ ನೀವು ಪೂಜೆಗೆ ಬಳಸಿದಂತಹ ಆ ಒಂದು ತೆಂಗಿನಕಾಯಿಯನ್ನೇ ಬಳಸಿ ಮತ್ತು ಬೆಲ್ಲವನ್ನು ಹಾಕಿ ಪಾಯಸವನ್ನು ಮಾಡಿಕೊಂಡು ಪಾಯಸವನ್ನು ನೈವೇದ್ಯ ಮಾಡಿ ರಾಯರಿಗೆ ಅರ್ಪಿಸಿ ಆ ನೈವೇದ್ಯವನ್ನು ಮನೆಯೆಲ್ಲ ಎಲ್ಲರೂ ಕೂಡ ನೀವು ಸ್ವೀಕರಿಸ್ಬೋದು. ಇಲ್ಲಿ ಕಾಯಿ Sankalpa ಕೂಡ ಮಾಡ್ಕೋಬೋದು. ನೀವು ಕಾಯಿ Sankalpa ಇದೇ ವ್ರತದಲ್ಲಿ ಕೂಡ ನೀವು ಕಾಯಿ Sankalpa ಮಾಡಿಕೊಂಡು ಆ ಮೂರು ದಿವಸಗಳ ಕಾಲ ಕಾಯನ್ನು ಇಟ್ಟು ಕೊನೆ ದಿವಸ ಅದನ್ನು ಒಡೆದು ನೀವು ಮಾಡ್ಕೋಬೋದು. ಮತ್ತು ಏಳು ಗುರುವಾರವನ್ನು ಆ ಸೇಮ್ ಅದೇ ಕಾಯನ್ನು ಇಟ್ಟು ಏಳನೇ ದಿವಸದ ಆ ಕಾಯನ್ನು ಒಡೆದು ನೀವು ಪ್ರಸಾದವನ್ನು ಮಾಡ್ಕೊಂಡು ತಿನ್ಬೋದು. ಮತ್ತು ವಿಶೇಷ ಸೂಚನೆ ಅಂದರೆ, ಅಕಸ್ಮಾತ್ ನಿಮಗೆ ತುಳಸಿ ಏನನ್ನ ಸಿಗಲಿಲ್ಲ ಅಂದರೆ ಆ ಹೂವಿನ ಮೂಲಕ ನೀವು ನಾನೇನು ಹೇಳಿದೆ ನಿಯಮವನ್ನು ಅದನ್ನು ಕೂಡ ಮಾಡ್ಬೋದು. ಹಾಗಾದರೆ ನೀವು ಇದನ್ನು ಪ್ರಾಮಾಣಿಕವಾಗಿ ನಾನೇನು ಹೇಳ್ಕೊಟ್ಟಿದ್ದೀನಿ ಸ್ಟೆಪ್ಸು ಅದನ್ನೇ ಮಾಡೋದಾದರೆ ನಿಮ್ಮ ಜೀವನದಲ್ಲಿ ಯಾವುದು ಎಂಥದ್ದು ನಿಂತೋಗಿದೆ ಅವೆಲ್ಲ ಕಾರ್ಯರೂಪಕ್ಕೆ ಬರ್ತವೆ. ನಿಮ್ಮಲ್ಲಿ ಬಹಳಷ್ಟು ಸಮಸ್ಯೆ ಇದ್ದರೆ ಒಂದು ಒಂದಾಗಿ ಚಿಕ್ಕ ಚಿಕ್ಕದಾಗಿ ನಿಮಗೆ ಪರಿಹಾರ ಆಗುತ್ತೆ. ದೊಡ್ಡದು ಮಾಡಿರ್ತಾರೆ, ಆದರೆ ನಿಮ್ಮ ಕಣ್ಣು ಕಾಣಲ್ಲ. ನಿಮ್ಮ ಕಾಣೋದೇ ಚಿಕ್ಕ ಚಿಕ್ಕಂಥದ್ದು, ರಾಯರ ಕನಸಿನಲ್ಲೇ ಬರುವಂಥದ್ದು, ನಿಮಗೆ ನಿಮ್ಮ ನಿಮ್ಮ ಯಜಮಾನರಿಗೆ ಕೆಲಸ ಸಿಗುವಂಥದ್ದು, ನಿಮಗೆ ಕೆಲಸ ಸಿಗುವಂಥದ್ದು, ಮಕ್ಕಳು ಚೆನ್ನಾಗಿ ಓದುವಂಥದ್ದು, ನಿಮ್ಮ ಆರೋಗ್ಯ ಸುಧಾರಿಸುವಂಥದ್ದು. ಆರೋಗ್ಯ ಸುಧಾರಣೆ ಮಾತ್ರ ನಿಧಾನ ಆಗುತ್ತೆ, ಯಾಕಂದರೆ ಆರೋಗ್ಯವು ಥಟ್ಟಂತ ಹೋಗಲ್ಲ, ನಿಧಾನವಾಗಿ ಸುಧಾರಿಸುವಂಥದ್ದು. ಅದರಿಂದ ಇದನ್ನೆಲ್ಲ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ನೀವೇನಾದರೂ ಅನುಸರಿಸಿದಾದರೆ ಖಂಡಿತವಾಗಿಯೂ ನಿಮಗೆ ಆ ಅನುಗ್ರಹ ಆಗೇ ಆಗುತ್ತೆ. ರಾಯರ ಪಾದ ಹಿಡಿದು ಹೇಳ್ತಾ ಇದ್ದೀನಿ, ನಿಮಗೆ ಅನುಗ್ರಹ ಆಗಲಿ ಅನ್ನೋದನ್ನು ರಾಯರು ಪ್ರಾರ್ಥನೆ ಮಾಡುತ್ತಾ, ಪ್ರತಿಯೊಬ್ಬರು ಯಾರು ಈ ವಿಡಿಯೋನ ಕೇಳ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಅನುಗ್ರಹಿಸಿ ಅಂತೇಳಿ ರಾಯ ಕೇಳ್ಕೊಳ್ತಾ ನಿಮಗೆ ಆಲ್ the best ಹೇಳ್ತಾ, ರಾಘವೇಂದ್ರ ಸ್ವಾಮಿಗಳ ಅತ್ಯಂತ ಮಹಿಮೆಯ ಮಂತ್ರವಾದಂತಹ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ರಾಘವೇಂದ್ರ ಸ್ವಾಮಿ MatadaDarshana ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು.
ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.